ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು 40 ಎದೆ ಸುತ್ತಳತೆಯ ಬ್ಲೌಸ್ ಮೆಜರ್ಮೆಂಟ್ ಹೇಗೆ ತಗೋಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ಅಳತೆ ಬ್ಲೌಸ್. ಇದು ನಿಮಗೆ ಇದು ಅಳತೆ ಬ್ಲೌಸು ನೀವು ನೀಟಾಗಿ ನೀವು ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ನಮಗೆ ನೆನಪಿರಲ್ಲ, ಅದಕ್ಕಾಗಿ ನಾನು ಮೆಜರ್ಮೆಂಟನ್ನು ಪಟ್ಟಿ ಮೇಲೆ ಒಂದೊಂದಾಗಿ ನಾನು ಬರ್ಕೋತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನೀವು ಈ ಎದೆ ಸುತ್ತಳತೆಯ ಮೆಜರ್ಮೆಂಟನ್ನು ನೀವು ಟ್ರೈ ಮಾಡಿದರೆ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ನಿಮಗೆ ಬರುತ್ತೆ. ಒಮ್ಮೆ ಇದು ನೋಡಿ ಟ್ರೈ ಮಾಡಿ ನೀವು ಈ ಥರ ಮೆಜರ್ಮೆಂಟ್ ತೊಗೊಂಡು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೀವು ಬ್ಲೌಸನ್ನು ಅಳತೆ ತಗೊಂಡು ಒಂದೊಂದಾಗಿ ನೀವು ಬರ್ಕೋತಾ ಬರಬೇಕು. ಯಾರೂ ಇಷ್ಟು ಈಸಿಯಾಗಿ ಹೇಳ್ಕೊಡಲ್ಲ. ನೀವು ನೋಡಿ, ಫಸ್ಟ್ ಒನ್ ನೀವು ಎದೆಯ ಸುತ್ತಳತೆಯನ್ನು ನೀವು ಬ್ಲೌಸಿಂದ ತಗೋಬೇಕು. ನೋಡಿ, ಕಂಕಳ ಕೆಳವರೆಗೆ ನಾನು ಹೇಗೆ ಟೇಪ್ ಹಿಡ್ದಿದ್ದೀನಿ ಅದನ್ನು ನಾನು ತಗೋತಾ ಇದ್ದೀನಿ. 10 ಇಂಚ್ 10 ಇಂಚ್ ಬಂದಿದೆ. ಇದನ್ನು ನೀವು 10 ಇಂಚ್, ಫಸ್ಟ್ ಒನ್ 10 ಇಂಚ್ ಎದೆಯ ಸುತ್ತಳತೆ ಅಂತ ಬರ್ಕೊಬಿಟ್ಟು ನೀವು 10 ಇಂಚನ್ನು ಬರ್ಕೊಳ್ಳಿ. ಭುಜದಿಂದ ಕೆಳವರೆಗೆ ಹಿಂಭಾಗದಲ್ಲಿ ತಗೋಬೇಕು. ಬ್ಲೌಸಿನ ಉದ್ದವನ್ನು ಹಿಂಭಾಗದಿಂದ ಭುಜದಿಂದ ತಗೋಬೇಕು. ನೋಡಿ, ಇದು ಹಿಂಭಾಗದ ಉದ್ದ, ಬ್ಲೌಸ್ ಹಿಂಭಾಗ ಅಂತ ಬರೆದ್ಬಿಟ್ಟು 15 ಅಂದರೆ ಅರ್ಧ ಇಂಚು ಸ್ವಲ್ಪ ಜಾಸ್ತಿ ಬೇಕು ಅಂದಿದ್ದಾರೆ, ನಾನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಇವಾಗ ಕುತ್ತಿಗೆಯ ಉದ್ದ ನೋಡಿ ಫ್ರೆಂಡ್ಸ್, ಇದು ಮೇಲಿಂದ ಭುಜದಿಂದ ತಗೊಂಡು ಇಲ್ಲಿ ನೀವು ನೋಡ್ಕೋಬೇಕು. 6.5 ಇದೆ. ನೋಡಿ, ಇಲ್ಲಿ 3 ಕುತ್ತಿಗೆಯ ಉದ್ದ 6.5 ಇದೆ, 6.5 ಅಂತ ಬರ್ಕೋಬೇಕು. ಇವಾಗ ಕುತ್ತಿಗೆಯ ಅಗಲ ನೋಡಿ, ಈ ರೀತಿ ನೀವು ಕರೆಕ್ಟಾಗಿ ಅಳತೆ ತಗೊಂಡು ನೀವು ಬ್ಲೌಸ್ ಹೊಲಿದ್ರೆ ಪರ್ಫೆಕ್ಟಾಗಿ ಬರುತ್ತದೆ. ಈ ಅಳತೆ ಬ್ಲೌಸು ಕೂಡ ನಾನೇ ಹೊಲಿದಿರೋದು. ಇದು 4 ಅಂತ ಬರೆದ್ಬಿಟ್ಟು ಕುತ್ತಿಗೆಯ ಅಗಲ ನೋಡಿ, ಅಗಲ ಅಂತ ಬರೆದ್ಬಿಟ್ಟು ಎರಡೂವರೆ ಎರಡೂವರೆ ತಗೊಳ್ಳಿ, ಅಷ್ಟೇ ತೋರಿಸಿದೆ. ನಂತರ ಭುಜ ನೋಡಿ, ಟೇಪನ್ನು ಹೀಗೆ ಹಿಡಿದ್ಬಿಟ್ಟು ಭುಜ ಸ್ವಲ್ಪನೇ ಸ್ವಲ್ಪ ಜಾಸ್ತಿ ಬೇಕು ಅಂದಿದ್ದಾರೆ ಅವರು, ಕಾಲು ಇಂಚ್ ಜಾಸ್ತಿ ಇಡಿ ಅಂತ ಹೇಳಿದ್ದಾರೆ. ಸ್ವಲ್ಪನೇ ಅರ್ಧ ಇಂಚ್, 3.25 ಇದೆ, ನಾನು 3.5ಯನ್ನು ತೆಗೆದುಕೊಳ್ತಿದ್ದೀನಿ. ನೋಡಿ, 3.25 ತೋರಿಸ್ತಾ ಇದೆ ಹೊಲಿಗೆಗೆ. ಎಲ್ಲಿ ಹೊಲಿಗೆ ಬಂದಿದೆ ಅಲ್ಲಿಗೆ ನಾವು ಅಳತೆ ತೊಗೋಬೇಕು. 3.5 ಅಂತ ಇಟ್ಕೋತೀನಿ ನಾನು. ನೋಡಿ ನೋಡಿ ಫ್ರೆಂಡ್ಸ್, ನಿಮಗೆ ಏನು ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಕಂಕಳಿನ ನೋಡಿ, ಅದು ಗೊತ್ತಾಗಲ್ಲ, ವೆಲ್ವೆಟ್ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಾಗಿ ಬರುತ್ತೆ. ನೋಡಿ, ನಾನು ಪೆನ್ನಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ಇದೆ ಹೊಲಿಗೆ 5 5 ಇದೆ ನೋಡಿ ಇಲ್ಲಿಗೆ. ಫ್ರೆಂಡ್ಸ್, ತುಂಬ ಮಳೆ ಇರೋದರಿಂದ ಸ್ವಲ್ಪ ವಾತಾವರಣ ಕಪ್ಪಿದೆ, ಅದಕ್ಕೆ ಸ್ವಲ್ಪ ಕಪ್ಪಾಗಿ ಬಂದಿದೆ. ನೀಟಾಗಿ ಆದರೂ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಟಕ್ಸ್ ಭುಜದಿಂದ ಮೇಲಿಂದ ಹಿಡ್ಕೊಬಿಟ್ಟು ನೋಡಿ, ಟಕ್ಸ್ ಮಾರ್ಕನ್ನು ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ, ಇಲ್ಲಿ 10 ಇದೆ ಟಕ್ಸ್ ಮಾರ್ಕ್. ಈ ಥರ ನೀವು ಹೊಸದಾಗಿ ಕಲಿಯೋರಿಗೆ ಈ ಥರ ಟಿಪ್ಸನ್ನು ನೀವು ಫಾಲೋ ಮಾಡಿ. ಟಕ್ಸ್ 10 ಇಂಚಿದೆ. ಇವಾಗ ಕ್ರಾಸ್ ಬೆಲ್ಟ್ ಭುಜದಿಂದ ಕೆಳವರೆಗೂ ನೀವು ಹಿಡ್ಕೋಬೇಕು. 13.5 ಇದೆ ನೋಡಿ. ಕ್ರಾಸ್ ಬೆಲ್ಟ್ ಇಲ್ಲಿಂದ ನಾನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿದೆ ಕ್ರಾಸ್ ಬೆಲ್ಟ್. 8ನೇದು ಕ್ರಾಸ್ ಬೆಲ್ಟ್. ಇವಾಗ ಕ್ರಾಸ್ ಬೆಲ್ಟ್ 13.5 ಅಂತ ಬರ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಹಿಂಭಾಗ, ಭುಜದಿಂದ ನೀವು ಹಿಂಭಾಗದ ಕುತ್ತಿಗೆಯ ಉದ್ದವನ್ನು ತೆಗೆದುಕೊಳ್ಳಿ. ಈಗ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, 10 ಇಂಚ್ ತೋರಿಸ್ತಾ ಇದೆ. ನೀವು ಹಿಂಭಾಗದ ಕುತ್ತಿಗೆಯ ಉದ್ದ ಅಂತ ಬರ್ಕೊಬಿಟ್ಟು 9ನೇದು ಬರ್ಕೊಬಿಟ್ಟು 10 ಇಂಚನ್ನು ಬರ್ಕೊಳ್ಳಿ. ಇವಾಗ ಬ್ಲೌಸಿನ ಸೊಂಟದ ಸುತ್ತ ನೋಡಿ ಫ್ರೆಂಡ್ಸ್, ಇದು ಸೊಂಟದ ಸುತ್ತ ತೋರಿಸ್ತಾ ಇದ್ದೀನಿ. ಇದೇ ಥರ ನೀವು ಸೊಂಟದ ಸುತ್ತ ಫ್ರೆಂಡ್ಸ್, ಇದು ವೆಲ್ವೆಟ್ ಬ್ಲೌಸು. ಅವರು ಬ್ಲೌಸ್ ಪೀಸನ್ನು ಒಳಗಡೆ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ, ಏನು ಕಾಣಲ್ಲ ಅಂತ ಅದನ್ನು ಹಾಕಿ ನಾನು ಹೊಲ್ಕೊಟ್ಟಿದ್ದೆ. ಅದು ಕರೆಕ್ಟಾಗಿ ಬಂದಿದೆಯಂತೆ, ಅದನ್ನೇ ಅಳತೆ ಕೊಟ್ಟಿದ್ದಾರೆ. ಸೊಂಟದ್ದು 34 ಇದೆ ಸುತ್ತಳತೆ. ಅದು ಬ್ಲೌಸ್ ಸೊಂಟ ಅಂತ ಬರೆದ್ಬಿಟ್ಟು 34 ಬರ್ಕೊಳ್ಳಿ. ನೋಡಿ, ನೀವು ಪರ್ಫೆಕ್ಟಾಗಿ ಈ ಥರ ಮೆಜರ್ಮೆಂಟ್ ತೊಗೊಂಡ್ರೆ ನೀವು ಕರೆಕ್ಟಾಗಿ ಹೊಲಿಬೋದು, ನೀಟಾಗಿ ಬರುತ್ತೆ. ಇವಾಗ ಸ್ಲೀವು, ತೋಳಿಂದು ಉದ್ದ, ತೋಳಿನ ಉದ್ದ ಎಲ್ಲಿ ಹೊಲಿಗೆ ಬರುತ್ತೋ ಅಲ್ಲಿ ನೀವು ಈ ಥರ ಇಟ್ಕೋಬೇಕು. ನೋಡಿ, ಈ ಥರ ಇಟ್ಬಿಟ್ಟು 10 ಇಂಚು ತೋರಿಸ್ತಾ ಇದೆ ಇದು ಬ್ಲೌಸ್ ಉದ್ದ ಸ್ಲೀವ್. ಇದನ್ನು ಕೂಡ ನೀವು ಒಂದು ಪಟ್ಟಿ ಮೇಲೆ ಇದೇ ಥರನೇ ನೀವು ನೆನಪಿರಲ್ಲ, ಅದಕ್ಕಾಗಿಯೇ ನೀವು ಆ ಪಟ್ಟಿ ಮೇಲೆ ಬರ್ಕೊಬಿಡ್ರಿ ತೋಳಿನ ಅಳತೆ ಅಂತ ಹೇಳಿ ಬರೆದ್ಬಿಟ್ಟು. ಈ ಥರ ನೀವು ಬರ್ಕೊಂಡ್ರೆ ಇವಾಗ ನೀವು ಅಳತೆ ಬ್ಲೌಸ್ ತಗೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಎಂತಕ್ಕಂದರೆ ನೀವು ಒಂದೊಂದೇ ಬ್ಲೌಸ್ ತಗೊಳ್ಳೋದು, ಅಳತೆ ಮಾಡೋದು, ಮತ್ತೆ ಇಡೋದು, ಒಂದು ಮತ್ತೊಂದು ತಗೊಳೋದು ಅಂತ ಹೇಳಿ ನಿಮಗೆ ಅರ್ಥನೂ ಆಗೋದಿಲ್ಲ. ಈ ಥರ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ನೀವು ಅಳತೆ ಮಾಡಿಕೊಂಡು ಬ್ಲೌಸನ್ನು ಅಳತೆ ಹಾಕ್ಬೋದು. ನೋಡಿ, 5.5, ಎರಡನೇದು ತೋಳಿನ ಅಗಲ 5.5 ಇದೆ. ಇವಾಗ ಸಂದು ನೋಡಿ, ತೋಳಿನ ಸಂದು ಅಂತೀವಿ, ನೀವೇನು ಹೇಳ್ತೀರೋ ಗೊತ್ತಿಲ್ಲ ಅದಕ್ಕೆ. ಇಲ್ಲಿ ಹೊಲಿಗೆ ಎಲ್ಲಿದೆ ಬರುತ್ತೋ ಅಲ್ಲಿವರೆಗೆ ನೀವು ಸಂದು 8 ಇಂಚ್ ತೋರಿಸ್ತಾ ಇದೆ, 8 ಇಂಚಿದೆ ನೋಡಿ. ತುಂಬ ಎಳಿಲಿಕ್ಕೂ ಹೋಗಬಾರ್ದು, ತುಂಬ ನೀವು ಲೂಸು ತಗೋಬಾರ್ದು. ತೋಳಿನ ಸಂದು ಅಂತ ಬರೆದ್ಬಿಟ್ಟು ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ, ನಿಮ್ಗೆ ಗೊತ್ತಾಗಲ್ಲ, ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ನೋಡಿ, ತೋಳಿನ ಉದ್ದ 10 ಇಂಚಿದೆ, ಇದು ಉದ್ದ ಸ್ಲೀವು 10 ಇಂಚಿದೆ. ಆಮೇಲೆ ಸಂದು 5.5, ಅಗಲ 5.5, ಸಾರಿ, ಸಂದು 8 ಇಂಚಿದೆ. ಇಷ್ಟನ್ನು ನೀವು ಎಲ್ಲ ನೀಟಾಗಿ ಒಂದು ಪಟ್ಟಿ ಮೇಲೆ ನೀವು ಬರೆದುಕೊಳ್ಳಿ.
ನೋಡಿ, ಮೆಜರ್ಮೆಂಟ್ ಅಂತ ಬರೆದ್ಬಿಟ್ಟು ಇವಾಗ ಫಸ್ಟ್ ಒನ್ ಎದೆಯ ಸುತ್ತಳತೆ, ಎದೆಯ ಸುತ್ತಳತೆ ಅಂತ ಬರೆದ್ಬಿಟ್ಟು ಇದಕ್ಕೆ ಹೊಲಿಗೆಗೋಸ್ಕರ ಸೈಡ್ ನೀವು ಹೊಲಿಗೆ ಹಾಕೋತಿರಲ್ಲ, ಎಕ್ಸ್ಟ್ರಾ ಹೊಲಿಗೆ ಹಾಕೋತೀರಿ ಎದೆ ಹತ್ರ. ನೋಡಿ ಫ್ರೆಂಡ್ಸ್, ಉಲ್ಟಾ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಅದರಲ್ಲಿ ಅದಕ್ಕಾಗಿಯೇ ನೀವು ಯಾರೋ ಕೇಳಿದರು ಎಕ್ಸ್ಟ್ರಾ ಯಾಕೆ ತೊಗೋತೀರಾ ಅಂತ ಕಮೆಂಟ್ ಮಾಡಿದರು ಅವರು. ಇದು ಬೇಕಾದರೆ ಇದು ನೋಡ್ಕೋಬೋದು ವಿಡಿಯೋನ. ನೋಡಿ, 2 ಇಂಚ್ ತೊಗೊಂಡು ಎಕ್ಸ್ಟ್ರಾ ನೀವು 2 ಇಂಚ್ ತೊಗೊಂಡ್ರೆ ಹೊಲಿಗೆ ಹಾಕಲಿಕ್ಕೆ ಸುಲಭ, 12 ಆಗುತ್ತೆ. 12 ಇಂಚಿಗೆ ನೀವು ಬಟ್ಟೆಯನ್ನು ನೀವು ಫೋಲ್ಡ್ ಮಾಡಿ ಇಟ್ಕೋಬೇಕು. ನಂತರ ಉದ್ದ 1 ಇಂಚ್ ತಗೊಂಡ್ರೆ ಸಾಕಾಗುತ್ತೆ. ಬ್ಲೌಸ್ ಉದ್ದ ಹಿಂಭಾಗದಿಂದ ತೊಗೊಂಡಿದ್ದೀವಿ ನಾವು. ಈಗ 1 ಇಂಚ್ ತಗೊಂಡ್ರೆ 16 ಇಂಚ್ ಆಗುತ್ತೆ, ಸೇರಿಸ್ಕೋಬೇಕು ಪ್ಲಸ್ ಮಾಡಿ. ನಂತರ ಮೂರನೆಯದು ಕುತ್ತಿಗೆಯ ಉದ್ದ. ಕುತ್ತಿಗೆಯ ಉದ್ದ ನೋಡಿ, ಇದು 6.5 ಇದೆ. ಇದಕ್ಕೆ ಅರ್ಧ ಇಂಚು ತಗೊಂಡ್ರೆ ಸಾಕು. ನೀವು ಅರ್ಧ ಸೇರಿಸ್ಬಿಟ್ಟು ಇದನ್ನು 7 ಇಂಚು ಮಾಡ್ಕೊಳ್ಳಿ. ಇದಕ್ಕೆ ನೀವು ಕುತ್ತೆ ಅಗಲ ಎಷ್ಟಿರುತ್ತೋ ಅಷ್ಟಿಗೆ ಇಟ್ಕೊಳ್ಳಿ. ಫ್ರೆಂಡ್ಸ್, ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಲ್ಲ ಅದರ ಪ್ರಕಾರ ನೀವು ಬ್ಲೌಸ್ನ ನೀವು ಅಳತೆ ಹಾಕ್ಕೋಬೇಕು. ನೋಡಿ, ಭುಜ 3.5 ಇದೆ. ನೀವು 3.5 ಇದ್ದರೆ ಅರ್ಧ ಇಂಚನ್ನು ಸೇರಿಸ್ಕೋಬೇಕು. ಹೊಲಿಗೆಗೆ ಕಾಲಿಂಚು ಕಾಲಿಂಚು ಹೋಗುತ್ತೆ, ಅಲ್ಲಿಗೆ ನೀವು ಎಷ್ಟಿರುತ್ತೆ ಅಷ್ಟು ಕರೆಕ್ಟಾಗಿ ಬರುತ್ತೆ. ಇದು ನಿಮಗೆ 4 ಇಂಚು ಆಗುತ್ತೆ. 4 ಇಂಚು ಇಟ್ಬಿಟ್ರೆ ಅರ್ಧ ಇಂಚು ಅರ್ಧ ಇಂಚು ಹೋಗಿಬಿಟ್ರೆ ಆವಾಗ ನಿಮಗೆ ಕರೆಕ್ಟು ಭುಜದ ಅಳತೆ ಸಿಗುತ್ತೆ. ಕಂಕಳು 5, ಅರ್ಧ ಇಂಚು ಜಾಸ್ತಿ ಮಾಡ್ಕೊಳ್ಳಿ. ಸಾರಿ ಫ್ರೆಂಡ್ಸ್, ಇದು ಒಂದು ಇಂಚು ಆ್ಯಡ್ ಮಾಡ್ಕೊಳ್ಳಿ. ಅರ್ಧ ಇಂಚು ಕಂಕಳ ಹತ್ತಿರ, ಭುಜದಲ್ಲಿ ಅರ್ಧ ಇಂಚು ಇದಾಗತ್ತೆ ನಿಮಗೆ, ಅಲ್ಲಿಗೆ 6 ಇಂಚು, 5 ಇಂಚು ಉಳ್ಕೊಳ್ಳುತ್ತೆ. ಇವಾಗ ಟಕ್ಸ್ 10 ಇಂಚ್ ಇದೆಯಲ್ಲ, ಅದು ಎಷ್ಟಿರುತ್ತೋ ಅಷ್ಟು, ಅದಕ್ಕೇನು ನಾವು ಹೋಗಲ್ಲ ಹೊಲಿಗೆಗೆ. ಇದು ಕ್ರಾಸ್ ಬೆಲ್ಟು, ಇದು ಅಷ್ಟೇ, ಮೇಲೆ ಅರ್ಧ ಇಂಚ್ ಹೋಗುತ್ತೆ, ಕೆಳಗೆ ಅರ್ಧ ಇಂಚ್ ಹೋಗುತ್ತೆ. ಇದು 13.5 ಇದೆ. ಇದಕ್ಕೆ ನೀವು 1 ಇಂಚನ್ನು ಸೇರಿಸ್ಬಿಟ್ಟು 14.5ಯನ್ನು ನೀವು ಮಾಡ್ಕೊಳ್ಳಿ. ನಾನಿದು ಎಕ್ಸ್ಟ್ರಾ ಎಲ್ಲಿ ಏನು ಬರೆದಿದ್ದೀನಿ ಅದನ್ನು ನೀವು ಮೆಜರ್ಮೆಂಟಲ್ಲಿ ಅಂದರೆ ಬಟ್ಟೆ ಮೇಲೆ ನೀವು ಇಟ್ಕೋಬೇಕು. ಒಂಬತ್ತನೇದು ಇವಾಗ ಹಿಂಭಾಗದ ಉದ್ದ. ಹಿಂಭಾಗದ ಉದ್ದಕ್ಕೆ ಅರ್ಧ ಇಂಚು ಸೇರಿಸಿ ಸಾಕು. ಯಾಕಂತಂದರೆ ಭುಜದಲ್ಲಿ ನಾವು ಅರ್ಧ ಇಂಚು ಸೇರಿಸಿ ತಗೋತೀವಲ್ಲ, ಕೆಳಗಡೆ ಏನು ಹೋಗಲ್ಲ. ಇದು ಹಿಂಭಾಗದ ಡೀಪ್ ಅಂತೀವಿ, ರೌಂಡ್ ನೆಕ್ ಇಡ್ತೀವಲ್ಲ ಅಲ್ಲಿ. 10ನೇದು ಬ್ಲೌಸಿನ ಸೊಂಟ, ಇದು ಎಷ್ಟಿರುತ್ತೋ ಅಷ್ಟೇ ನೀವು ಇಟ್ಕೋಬೋದು. ಇಟ್ಬಿಟ್ಟು ಎಷ್ಟಿರುತ್ತೋ ಅಷ್ಟೇ ಅಂತ ಬರೆದಿದ್ದೀನಿ, ಆದರೆ ಬೇಡ ಬಿಡಿ, ಗೊತ್ತಾಗುತ್ತಲ್ಲ ಹೇಳಿದ್ದೀನಿ. ಎಷ್ಟಿರುತ್ತೋ ಅಷ್ಟೇ ನೀವು ಇಟ್ಬಿಟ್ಟು ಇವಾಗ ತೋಳಿನ ಅಳತೆ ನೋಡ್ಕೊಳ್ಳಿ. ತೋಳಿನ ಅಳತೆನ ಒಂದನೇದು ತೋಳಿನ ಅಳತೆ, ತೋಳಿನ ಉದ್ದ 10 ಇಂಚು, 10 ಇಂಚ್ ಅಂತ ಇದೆ. ಅದಕ್ಕೆ ನೀವು 1 ಇಂಚನ್ನು ಸೇರಿಸ್ಬಿಟ್ಟು 11 ಇಂಚ್ ಅಂತ ಬರ್ಕೊಳ್ಳಿ. ಎರಡನೇದು ತೋಳಿನ ಅಗಲ 5.5. ಈ 5.5ಗೆ ನೀವು 2 ಇಂಚು ಸೇರಿಸ್ಕೊಳ್ಳಿ. 2 ಇಂಚು ನೋಡಿ, ಅಗಲದಲ್ಲಿ ಹೆಚ್ಚಿಗೆ ಬಟ್ಟೆ ನಾವು ಹೊಲಿಗೆ ಹಾಕಿರುತ್ತವಲ್ಲ, ಅದಕ್ಕೆ ನಾವು 2 ಇಂಚ್ ಬೇಕಾಗುತ್ತೆ. 7.5 ಅಂತ ಮಾಡ್ಕೊಳ್ಳಿ. 7.5 ಇಟ್ಬಿಟ್ರೆ ನೀವು 5.5ಗೆ ಕರೆಕ್ಟಾಗಿ ಹೊಲಿಗೆ ಹಾಕೋಬೋದು. 2 ಇಂಚ್ ಜಾಸ್ತಿ ಇರುತ್ತೆ. ಇದಕ್ಕೆ ತೋಳಿನ ಸಂದಿಗೆ ನೀವು 1 ಇಂಚನ್ನು ಸೇರಿಸ್ಬಿಟ್ಟು ಮೇಲೆ ಅರ್ಧ ಇಂಚ್ ಹೋಗುತ್ತೆ, ಕೆಳಗಡೆ ಅರ್ಧ ಇಂಚ್ ಹೋಗುತ್ತೆ. ನೋಡಿ, ಇದನ್ನು ನೀವು ಫಾಲೋ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.